ನಮಸ್ತೆ. ಈ ದಿನದ ವಿಶೇಷಗಳನ್ನ ನೋಡೋಣ. ಯಾಕೆಂತಂದರೆ ನಾಳೆ ಗ್ರಹಣ ದೋಷವು ಇನ್ನೂ ಸ್ವಲ್ಪ ಇರುತ್ತದೆ, ಅದರ ಎಫೆಕ್ಟ್ ಇರುತ್ತದೆ. ಯಾಕೆಂತಂದರೆ ಸೂರ್ಯಗ್ರಹ ಚಂದ್ರಗ್ರಹ ಎರಡು ಸೇರಿ ರಾಹು ಜೊತೆಯಲ್ಲಿದೆ. ಇದು ರಾಶಿ ಕುಂಡಲಿಯ ಪ್ರಕಾರ ಮೀನರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿ. ಆದ್ದರಿಂದಾಗಿ ರೇವತಿ ನಕ್ಷತ್ರದವರು ಪೂಜೆ ಮಾಡಿಕೊಳ್ಳಿ. ರೇವತಿ ನಕ್ಷತ್ರದ ಅಧಿಪತಿಯಾದ ಗ್ರಹ ಬುಧ. ಬುಧ ವಕ್ರಗತಿಯಲ್ಲಿ ಅಂದರೆ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರ ಮೊದಲನೇ ಪಾದದಲ್ಲಿದೆ. ಅಲ್ಲಿ ಬುಧನ ಶಕ್ತಿ ಕಡಿಮೆಯಾಗುತ್ತದೆ. ವಿದ್ಯಾವಂತರು ವಿದ್ಯಾರ್ಥಿಗಳಿಗೆ ಬಿಕ್ಕಟ್ಟಿನ ಪರಿಸ್ಥಿತಿ ಬರುವ ಸಮಯವಿದು. ಪುರುಷ ಪುತ್ರರು ಅಂತಂತಾರೆ. ಗಂಡು ಮಕ್ಕಳ ಎಜುಕೇಷನ್ ವಿಷಯದಲ್ಲಿ ಹೆಚ್ಚಿನ ಗಮನ ಕೊಡಿ. ಇದು ಕ್ರೋಧಿ ವರ್ಷದ ಪಂಚಾಂಗ ಮಾತ್ರವಲ್ಲ, ಅಮಾವಾಸ್ಯೆಯ ವಿಷಯವೂ ಕೂಡ, ಗ್ರಹಣದ ವಿಷಯವೂ ಕೂಡ. ಏಕ ನಕ್ಷತ್ರ ಪಾದಗಳಲ್ಲಿ ರಾಹು ಚಂದ್ರನು ಇರುವ ದಿನಗಳಲ್ಲಿ ಮಕ್ಕಳು ಹುಟ್ಟುವುದು ಒಳ್ಳೆಯದಲ್ಲ. ಮುಂದೆ ಅದರ ತೊಂದರೆಗಳನ್ನು ಸ್ವಲ್ಪ ಸ್ವಲ್ಪ ಅನುಭವಿಸುವಂತೆ ಆಗುತ್ತೆ. ಆದರೂ ಗ್ರಹಣ ವಿಷಯಗಳನ್ನು ತಿಳ್ಕೊಂಡ್ರೆ ನಮ್ಮ ದೇಶಕ್ಕೆ ಇದು ಎಫೆಕ್ಟ್ ಇಲ್ಲ, ನಮ್ಮ ದೇಶಕ್ಕೆ ತೊಂದರೆ ಇಲ್ಲ. ಹಂಗಾಗಿ ಹೊರದೇಶದವರಿಗೆ ಇದು ತೊಂದರೆ, ಈ ಗ್ರಹಣ ವಿಷಯಗಳು. ಆದರೂ ಇದರಲ್ಲಿ ಇನ್ನೊಂದು ಸೇರುತ್ತದೆ. ಈ ವರ್ಷದ ಹೊಸ ವರ್ಷದ ಕ್ರೋಧಿ ವರ್ಷದ ವರ್ಷ ಪುರುಷನ ಗುಣಗಳು ಸೇರುತ್ತದೆ. ಇದು ನಾಳೆನೂ ಡೀಟೇಲ್ ಬರುತ್ತದೆ. ಏಪ್ರಿಲ್ ತಿಂಗಳು 8ನೇ ತಾರೀಕು 2024 ಸೋಮವಾರ ಈ ಗ್ರಹಣ ಬರುತ್ತದೆ. ಇದರಿಂದಾಗಿ ಆಗುವಂಥ ವಿಷಯಗಳು ಏನು ಅಂತಂದರೆ, ನಾರ್ತ್ ಅಮೆರಿಕ ಎಕ್ಲಿಪ್ಸು ಅಂತ ಇದನ್ನು ಕರೀತಾರೆ. North American eclipse. ಇದು ಚೈತ್ರ ಅಮಾವಾಸ್ಯೆ ಅಂತ ಇದಕ್ಕೆ ಹೆಸರು. ಗ್ರಹಣವು ಕೂಡೋದ್ರಿಂದ ಅನ್ನದಾನ ಮಾಡುವಂಥದ್ದು, ಕೆಲಸ ಕಾರ್ಯದಲ್ಲಿ ಅಧಿಕವಾದ ಶ್ರದ್ಧೆ ತೋರಿಸುವಂಥದ್ದು, ಇದೆಲ್ಲ ಈ ಸಮಯದಲ್ಲಿ ನಡೆಯುತ್ತದೆ. 8ನೇ ತಾರೀಕು ಏಪ್ರಿಲ್ ತಿಂಗಳು 2024 ಸೋಮವಾರ ಅಂತ ಈಗ ಅಂದಿವೆ. ರಾತ್ರಿ 9:12 ಪ್ರಾರಂಭವಾಗಿ ಮಧ್ಯರಾತ್ರಿ ಅಂತಂದರೆ ಮಂಗಳವಾರಕ್ಕೂ ಸೇರುತ್ತದೆ ಅಂತ ನಾವು ಲೆಕ್ಕಕ್ಕೆ ತಗೋಬೋದು. ರಾತ್ರಿ ಅಂದರೆ ಲೇಟ್ ನೈಟ್ 2:22 ಇದು ಪೂರ್ತಿ ಇರುತ್ತದೆ.
ಮೀನರಾಶಿಯಲ್ಲಿ ರೇವತಿ ನಕ್ಷತ್ರದ ಮೇಲೆ ಇದರ ಪ್ರಭಾವ ಇರುತ್ತದೆ. ಇದು ಸೂರ್ಯಗ್ರಹಣ. ಇದರಲ್ಲಿ ಸೂರ್ಯ, ಚಂದ್ರ, ರಾಹು, ಶುಕ್ರ ಈ ಗ್ರಹಗಳೆಲ್ಲ ಇಲ್ಲಿ ಕೂಡುತ್ತದೆ. ಇದು ಒಳ್ಳೆಯದಲ್ಲ, ಭಯಾಗಿಸ್ತಾ ಇಲ್ಲ. ಯಾರು ಜಾತಕದಲ್ಲಿ ಶುಕ್ರ ದೋಷ ಇರುತ್ತೋ, ಶುಕ್ರನು ಪವರಾಗಿ ಇಲ್ಲ ಅಂತ ತಿಳ್ಕೊಂಡಿರ್ತೀವೋ ಅವರೆಲ್ಲ ಇವತ್ತು ಖಂಡಿತವಾಗಿ ಪರಿಹಾರ ಮಾಡ್ಕೊಳ್ಳಿ. ಇವತ್ತು ಅಂತಲ್ಲ, ಈ ವಾರಗಳು ಪೂರ್ತಿಯಾಗಿ ಪೂಜೆ ಮಾಡಿಕೊಳ್ಳುವಂಥದ್ದು ಉತ್ತಮ. ಶುಕ್ರನಿಗೆ ಕಲತರಕಾರಕ ಅಂತ ಒಂದು ಹೆಸರಿದೆ. ಅಲಂಕಾರ, ಶೃಂಗಾರ, ಮಾಧ್ಯಮದವರು ಮತ್ತು ಫಿಲಿಮ್ ಲ್ಯಾಂಡ್ ಇದರಲ್ಲಿ ಇರುವವರೆಲ್ಲ ನಟ ನಟಿಯರಾದರೂ ಕಲಾವಿದರಾದರೂ ಯಾರೇ ಆದರೂ ಪರಿಹಾರಗಳು ಪೂಜೆಯನ್ನು ಶುಕ್ರನಿಗೂ ಮಾಡಬೇಕು. ಸೇಮ್ ಟೈಮಲ್ಲಿ ಏನಾಗಿದೆ ಅಂದರೆ ಬುಧ ಸಂಧಿಕಾಲದಲ್ಲಿದೆ. ಯಾಕೆಂತಂದರೆ ರೇವತಿ ನಕ್ಷತ್ರದಲ್ಲೇ ಗ್ರಹಣ ಬರುತ್ತದೆ, ಮೀನರಾಶಿಯಲ್ಲೇ ಗ್ರಹಣ ಬರುತ್ತದೆ. ಆದರೂ ಬುಧನ ಆ ನಕ್ಷತ್ರ ರೇವತಿ, ಆ ರೇವತಿ ನಕ್ಷತ್ರದ ಮೇಲೆ ಸಂಧಿಯಾಗಿ ಇದು ಒಂದಿರುತ್ತದೆ. ಅದೇ ಸಮಯದಲ್ಲಿ ಬುಧಗ್ರಹ ಸಂಧಿ ಕಾಲದಲ್ಲಿದೆ. ವಿದ್ಯಾರ್ಥಿಗಳು ಸ್ವಲ್ಪ ಗಮನ ಕೊಡಬೇಕಾದ ವರ್ಷವಿದು. ಅದರಲ್ಲೂ ಬೇರೆ ದೇಶಕ್ಕೂ ಹೋಗಿ ಓದುವವ್ರ ಮಕ್ಕಳೆಲ್ಲ ಎಚ್ಚರವಾಗಿರಿ, ಗಮನ ಕೊಡಿ. ಆ ದೇಶದ ವಾತಾವರಣ, ನಡೆಯುವಂಥ ಕಲಹಗಳನ್ನು ನೋಡಿ ಹಿಂದಿರುಗೋದು, ಅಲ್ಲೇ ಇರುವಂಥದ್ದು ಸೇಫ್ಟಿ ಅಂತ ಅನ್ನಿಸ್ತದೋ ಅದನ್ನು ಮಾಡಿ. ಯಾಕೆಂತಂದರೆ ಬುಧ ಅಂತಂದರೆ ವಿದ್ಯಾಕಾರಕ, ಬುಧನ ಅಧಿಪತಿ ಮಹಾವಿಷ್ಣು, ರಥಸಾರಥಿ ಅಂತ. ಇದು ಗ್ರಹಣ ದೋಷವಲ್ಲ, ಅದು ಮಾತ್ರವಲ್ಲ ಅಂತ. ಅಂದರೆ ಏನಾಗ್ತದೆ ಅಂತಂದರೆ ಈ ವರ್ಷದ ಕ್ರೋಧಿ ವರ್ಷದಲ್ಲಿ ನಡೆಯುವಂಥ ವಿಷಯಗಳು ಕೂಡ ಶನಿ ಕುಜ ಸಂಬಂಧವು ಇಲ್ಲಿ ಶುಭವಾಗಿ ಕಾಣಿಸಲಿಲ್ಲ ಈ ವರ್ಷ. ಯಾಕೆಂತಂದರೆ ಒಂದು ವಿಷಯ ಏನು ಬರುತ್ತೆ ಅಂತಂದರೆ ಶನಿ ಕುಜ ಸಂಬಂಧ ಸಹೋದರರಲ್ಲಿ ಭಿನ್ನಾಭಿಪ್ರಾಯಗಳು, ಕೋರ್ಟ್ ಕೇಸಕ್ಕೆ ಹೋಗುವಂಥದ್ದು, ಕಹಿ ಉಂಟಾಗುತ್ತದೆ, ಸರಿ ಮಾಡಿಕೋಬೇಕು. ಇದು ಈ ವರ್ಷದ ಪೂರ್ತಿ ಹಾಗೆ ಇರುತ್ತದೆ. ಅಂದರೆ ಕ್ರೋಧಿ ವರ್ಷದಲ್ಲಿ ಇದು 29/3/2025ವರೆಗೂ ಕಾಣುತ್ತದೆ. ಈ ಕ್ರೋಧಿ ವರ್ಷವನ್ನು ಋಷಿಗಳು ತಮಿಳು ಭಾಷೆಯಲ್ಲಿ ಬರೆದಿಟ್ಟಾಗ ಘೋರವಾದ ವರ್ಷವಿದು. ಅಂದರೆ ಘೋರ ಕ್ರೋಧಿದ ನೀರು ಕೊಲ್ಲಿ ಮಿಹುಂ ಕಲ್ಲರಿನಾಲ್ ಪಾರಿಸನಂಗಲ್ ಭಯಮಡೆಯವರ್ ಕಾರ್ಮಿಕ ಅರ್ಪ ಮಳೆವೆಯ್யும் ಸ್ವಲ್ಪ ವಿಲೆಯುಂಡನವೇ ಸೊಲ್ ಅಂತ ಅಂದಿದ್ದಾರೆ. ಅಂದರೆ ಏನರ್ಥ ಅಂತಂದರೆ ಘೋರವಾದ ವರ್ಷವಿದು, ಎಲ್ಲೂ ನೋಡಿದರೂ ಕಳ್ಳತನ, ಕೊಲ್ಲೆ ಇಂಥದ್ದು ಬರುತ್ತದೆ. ಕಲಹಗಳು ಜಾಸ್ತಿ ಆಗುತ್ತದೆ. ಕಳ್ಳರು ಮಕ್ಕಳನ್ನ ಒಡೆದು ಬಡಿದು ತೊಂದರೆ ಕೊಡುತ್ತಾರೆ. ಊರಲ್ಲಿ ಭಯ ಜಾಸ್ತಿ ಆಗುತ್ತದೆ. ಮಳೆಯು ನಮಗೆ ಬೇಕಾಗಿರುವ ಸಮಯದಲ್ಲಿ ತುಂಬ ಕಡಿಮೆಯಾಗಿ ಇರುತ್ತದೆ. ತರಕಾರಿಗಳೆಲ್ಲ ರೇಟು ಜಾಸ್ತಿ ಆಗುತ್ತದೆ. ಪೈರೆಲ್ಲ ಕರಗಿ ಅಂದರೆ ಕೆಟ್ಟು ಒಣಗೋಗಿ ತೊಂದರೆಗಳು ಇರುತ್ತದೆ ಅಂತ ಬರುತ್ತದೆ. ಹಾಗಾಗಿ ಕ್ರೋಧಿ ವರ್ಷದಲ್ಲಿ ನೀರನ್ನು ಕಡಿಮೆ ಉಪಯೋಗಿಸಿ ವ್ಯವಸಾಯಕ್ಕೆ ಅದನ್ನು ಕೊಡಲೇಬೇಕು. ಕುಡಿಯೋ ನೀರಿಗೆ ತೊಂದರೆ ಇರುತ್ತದೆ. ಇದೆಲ್ಲ ಈ ವರ್ಷದಲ್ಲಿ ಇರುತ್ತದೆ ಅಂತ ಇದು ಋಷಿಗಳು ಬರೆದಿಟ್ಟಿರುವಂಥದ್ದು. 8ನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ 2024ರಲ್ಲಿ ಅಮಾವಾಸ್ಯೆ ಗ್ರಹಣವು ಬರುತ್ತದೆ. ಇದು ಹೆಂಗೆ ಅಂತಂದರೆ ನಮ್ಮಲ್ಲಿ ಯಾವತ್ತೂ ಇಲ್ಲದ ಅಂದರೆ ಉಗಾದಿಕ್ಕೆ ಹಿಂದಿನ ದಿನದಲ್ಲಿ ಬರುತ್ತದೆ. ಹಾಗಾಗಿ ಇದರ ಎಫೆಕ್ಟ್ ಕ್ರೋಧಿ ಪುರುಷನ ಮೇಲೆ ಏನೂ ಇರುತ್ತದೆ. ಕ್ರೋಧಿ ಪುರುಷನ ಮೇಲೆ ವಿಶೇಷವಾಗಿ ಇದನ್ನು ಕೊಡುತ್ತಾರೆ. ಈ ರೀತಿಯಾಗಿ ಬರುವಂಥ ಈ ವಿಷಯವನ್ನು ಗಮನದಲ್ಲಿಟ್ಕೊಳ್ಳಿ. ಅದರಲ್ಲೂ ರೇವತಿ ನಕ್ಷತ್ರದವರು ಇನ್ನೂ ಗಮನ ಕೊಡಿ. ಆಶ್ಲೇಷ ಜ್ಯೇಷ್ಠ ನಕ್ಷತ್ರದವರು ಅಂದರೆ ಕರ್ಕಾಟಕ ರಾಶಿಯಲ್ಲೂ ವೃಶ್ಚಿಕ ರಾಶಿಯಲ್ಲೂ ಇದರ ಪ್ರಭಾವ ಬೀಳುತ್ತದೆ. ಯಾಕೆಂದರೆ ನಕ್ಷತ್ರದ ಮೇಲೆ ಇದರ ಪ್ರಭಾವ. ಆದ್ದರಿಂದ ಅಧಿಕವಾಗಿ ಶ್ರದ್ಧೆ ಇರಬೇಕು ಓದುವವರು. ಅದರಲ್ಲೂ ಮೀನರಾಶಿಗೆ 12ನೇ ಸ್ಥಾನದಲ್ಲಿ ಶನಿಯು ಕುಜನು ಸೇರುವಂಥದ್ದು ಕೂಡ ಶುಭವಲ್ಲ. ಆದರೂ ಬುಧನ ಜೊತೆ ಗುರು ಇರೋದರಿಂದ ವಿದ್ಯಾವಂತರು ಶ್ರದ್ಧೆ ತಗೊಂಡ್ರೆ ಖಂಡಿತವಾಗಿ ಉನ್ನತ ಸ್ಥಾನ ಉಂಟು ವಿದ್ಯೆಯಲ್ಲಿ. ನಮ್ಮಲ್ಲಿ ತೃಪ್ತಿ ಏನು ಅಂತಂದರೆ ನಮ್ಮ ದೇಶಕ್ಕೆ ಇದು ಎಫೆಕ್ಟ್ ಅಲ್ಲ, ಹಾಗಾಗಿ ಯಾರೂ ಭಯಪಡಬೇಕಾಗಿಲ್ಲ. ರಾಜಕೀಯ ವ್ಯಕ್ತಿಗಳಿಗಿಂತ ಅಧಿಕಾರಿಗಳು ಅಧಿಕ ಕಷ್ಟಪಡುತ್ತಾರೆ. ಯಾಕೆಂದರೆ ಅವರ ಮಾತನ್ನು ಕೇಳೋದಾ ಇವರ ಮಾತನ್ನು ಕೇಳೋದಾ ಅಂತ ತೊಂದರೆಗಳನ್ನು ಅನುಭವಿಸ್ತಾರೆ. ಗಿಡಮೂಲಿಕೆಗಳು ಜಾಸ್ತಿ ರೇಟ್ ಆಗುತ್ತದೆ. ಯುನಾನಿ, ಆಯುರ್ವೇದ ಈ ಔಷಧಿಗಳ ರೇಟು ಜಾಸ್ತಿ ಆಗುತ್ತದೆ. ಚಿನ್ನದ ರೇಟು ಕಲ್ಪನೆ ಕೂಡ ಮಾಡೋಕ್ಕಾಗಲ್ಲ, ಆ ಹೆಚ್ಚಿನ ಲೆವೆಲ್ಗೆ ಹೋಗುತ್ತದೆ. ಈ ರೀತಿ ಈ ವರ್ಷವೂ ಇದೆ. ಕ್ರೋಧಿ ವರ್ಷವು ಅಮಾವಾಸ್ಯೆಯು ಗ್ರಹಣವು ಕೂಡಿ ಬರುವಂಥ ಈ ವರ್ಷ ಉದ್ದು, ಬೇವು, ಎಣ್ಣೆ, ತುಪ್ಪ, ಎಳ್ಳು ಇಂಥದ್ದೆಲ್ಲ ರೇಟು ಜಾಸ್ತಿ ಆಗುತ್ತದೆ. ಆದ್ದರಿಂದ ಇದನ್ನು ಯಾರು ಸ್ಟಾಕ್ ಇಟ್ಟಿರುತ್ತಾರೋ ಅವರಿಗೆ ಲಾಭ ಹೆಚ್ಚಾಗುತ್ತದೆ. ಕಡಿಮೆ ಖರ್ಚು ಮಾಡಿ ಕೂಡಿಡಿ, ಸಮಯಕ್ಕೆ ಉಪಯೋಗಿಸ್ಕೊಳ್ಳಿ. ಮೇಷರಾಶಿಯವರಿಗೆ ಇದರಿಂದಾಗಿ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ತೊಂದರೆಗಳು, ಸಂಕಟಗಳನ್ನು ಅನುಭವಿಸಬೇಕಾಗ್ತದೆ. ವೃಷಭ ರಾಶಿಯವರಿಗೆ ಖಂಡಿತವಾಗಿ ಅನುಕೂಲವಿರುತ್ತದೆ. ನಿಮ್ಮ ಪ್ಲಾನ್ ಎಲ್ಲ ಖಂಡಿತ ಸಕ್ಸಸ್ ಉಂಟು.
ಮಿಥುನ ರಾಶಿಯವರಿಗೆ ಶರೀರ ಆರೋಗ್ಯದ ತೊಂದರೆಗಳನ್ನು ಬರುತ್ತದೆ, ಆದ್ದರಿಂದ ಅದರಲ್ಲಿ ಗಮನ ಕೊಡಿ. ಕಟಕ ರಾಶಿಯವರಿಗೆ ಜಲರಾಶಿಯಾಗಿರೋದ್ರಿಂದ ಏನೇ ದೋಷ ಬಂದರೂ ಕರಗುತ್ತದೆ. ಅದೇ ಸಮಯದಲ್ಲಿ ಸಿಂಹರಾಶಿಕರಿಗೆ ಹಲವಾರು ರೀತಿಯಲ್ಲಿ ನಾನಾ ವಿಧದಲ್ಲಿ ಸಂತೋಷವಾಗಿ ಖುಷಿಯಾಗಿರುತ್ತಾರೆ. ಕನ್ಯಾ ರಾಶಿಯವರಿಗೆ ಮದುವೆ ಸಂಬಂಧಪಡುವಂಥ ವಿಷಯಗಳಲ್ಲಿ ಟೆನ್ಷನ್ ಜಾಸ್ತಿ ಉಂಟು. ತುಲಾ ರಾಶಿಯವರಿಗೆ ಶರೀರ ತೊಂದರೆಗಳಿರುತ್ತದೆ, ತಕ್ಷಣ ತೋರಿಸ್ಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ಕೆಲಸ ಮಾಡುವ ಕಡೆ ಆಫೀಸರಿಂದ ಅಥವಾ ಜೊತೆ ವರ್ಕ್ ಮಾಡೋವರಿಂದ ತೊಂದರೆ ಬರುತ್ತದೆ. ಸೆಂಟ್ರಲ್ಲಿ ಇರುವವರಿಂದ ಅವಮಾನ ಉಂಟು. ಮಕರ ರಾಶಿಯವರಿಗೆ ಖಂಡಿತವಾಗಿ ಶುಭವನ್ನು ಕೊಡುತ್ತದೆ. ಕುಂಭರಾಶಿಯವರಿಗೆ ಹಣಕಾಸು ವಿಷಯವಾಗಿ ಯೋಚನೆಗಳು ಜಾಸ್ತಿ ಆಗುತ್ತದೆ. ಈ ರೀತಿ ನೋಡಿಕೊಳ್ಳಿ. 10ನೇ ತಾರೀಕು 4ನೇ ತಿಂಗಳು 2024 ಅಂದರೆ 10ನೇ ತಾರೀಕು ಬುಧ ವಕ್ರಗತಿಯಲ್ಲಿ ಹಿಂದಿರುಗಿ ಮೀನರಾಶಿಗೆ ಹೋಗುತ್ತದೆ. ಮೀನರಾಶಿ ಬುಧನಕ್ಕೆ ನೀಚ ಸ್ಥಾನ, ಹಂಗಾಗಿ ಬುಧನದು ಎಫೆಕ್ಟ್ ಇದ್ದೇ ಇರುತ್ತದೆ. ವಿದ್ಯಾರ್ಥಿಗಳು, ವ್ಯಾಪಾರಿಗಳು ಹೆಚ್ಚಿನ ಗಮನ ಕೊಡಬೇಕಾಗಿರುವ ಸಮಯವಿದು. ಆದರೂ ಗುರುಚಂದ್ರನು ಕೂಡಿರುವಂಥ ಗಜಕೇಸರಿ ಯೋಗ ಅಂತ, ಒಂದು ವೇಳೆ ಅಪ್ಪಿತಪ್ಪಿ ಮಕ್ಕಳು ಹುಟ್ಟಿದ್ರೆ ಬೇರೆ ವಿಷಯಗಳೆಲ್ಲ ಅಲ್ಪ ಸ್ವಲ್ಪ ತೊಂದರೆಗಳು ಅಂತ ಇದ್ದರೂ ಗಜಕೇಸರಿ ಯೋಗ ಉಂಟಾಗುತ್ತೆ. ಆದರೂ ಮಕ್ಕಳು ಇನ್ನು ಒಂದು ವಾರಕ್ಕೆ ಮಕ್ಕಳು ಹುಟ್ಟದೇ ಇರೋದೇ ಉತ್ತಮ. ಆದರೂ ಡಾಕ್ಟ್ರು ಏನೇನಿರ್ತಾರೋ ಅದನ್ನು ಪಾಲಿಸಿ. 15ನೇ ತಾರೀಕು 4ನೇ ತಿಂಗಳ ಮೇಲೆ ಸ್ವಲ್ಪ ತೊಂದರೆಗಳು, ಬಿಕ್ಕಟ್ಟಿನ ಪರಿಸ್ಥಿತಿ ಕಡಿಮೆ ಆಗುತ್ತದೆ. ಸೇಮ್ ಟೈಮಲ್ಲಿ ಸೂರ್ಯನು ಗುರುವನು ಏಕರಾಶಿ. ಆ ಸಮಯದಲ್ಲಿ ಸೂರ್ಯನು ಪರಮೋಚ್ಚ ಸ್ಥಾನವಾದ ಮೇಷರಾಶಿಗೆ ಹೋಗುತ್ತದೆ. ಗುರುವಿನ ದೃಷ್ಟಿಯಿಂದಾಗಿ, ಗುರು ಹತ್ರದಲ್ಲಿ ಇರೋದರಿಂದಾಗಿ ಇಲ್ಲಿಂದ ರಾಜಕೀಯ ವ್ಯಕ್ತಿಗಳಿಗೆ ಸ್ವಲ್ಪ ನೆಮ್ಮದಿ ಬರುತ್ತದೆ. ಹೆಚ್ಚು ಕಮ್ಮಿ 21 ಅಂದರೆ 20ನೇ ತಾರೀಕು ಮುಗಿದು 21ನೇ ತಾರೀಕಲ್ಲಿ ಹಣಕಾಸಿನ ವಿಷಯವಾಗಿ ಗಮನ ಕೊಡಬೇಕು. ಆ ದಿನ ಮಕ್ಕಳು ಹುಟ್ಟಿದ್ರೆ ಅವರ ಫ್ಯೂಚರ್ ಲೈಫ್ ಅನ್ನೋದು ಬಿಕ್ಕಟ್ಟಿನ ಪರಿಸ್ಥಿತಿಗೆ ಬರುತ್ತದೆ. ಆದ್ದರಿಂದ 21ನೇ ತಾರೀಕು ಮಕ್ಕಳು ಹುಟ್ಟದೇ ಇರೋದು ಉತ್ತಮ ಅಂತ. ಯಾಕೆಂತಂದರೆ ಈಗ ನಾವು ಆ ಸಮಯದಲ್ಲಿ ಮಕ್ಕಳಾಯಿತು ಅಂತ ಖುಷಿ ಪಟ್ಟರೂ ಕೂಡ ಮುಂದೆ ತೊಂದರೆ ಕೊಡುತ್ತದೆ ಅಂತ ಇರೋದರಿಂದ ಅದರಲ್ಲಿ ಗಮನ. ಇದೇ ಥರ 26ನೇ ತಾರೀಕು ಕೂಡ ಇದೆ. ಫ್ಯೂಚರ್ ಇದು ಏನಾಗುತ್ತೆ ಅಂತಂದರೆ ಗುರುವಿನಿಂದ ಚಂದ್ರನು ಷಷ್ಠ ಅನ್ನುವ 6ನೇ ಸ್ಥಾನದಲ್ಲಿ ಕೂತಿರೋದು ಒಳ್ಳೆಯದಲ್ಲ. ಇದು ಷಷ್ಠಾಷ್ಟಮ ದೋಷ ಅಂತಂತೀವಿ. ಹೆಚ್ಚು ಕಮ್ಮಿ 23ನೇ ತಾರೀಕುವರೆಗೆ ಇದಿರುತ್ತದೆ. 24ನೇ ತಾರೀಕು ಮೇಲೆ ಮಕ್ಕಳು ಹುಟ್ಟಿದ್ರೆ ಸ್ವಲ್ಪ ಪರವಾಗಿಲ್ಲ ಅಂತ ನೆಮ್ಮದಿಯಾಗಿರ್ಬೋದು.
ಇದೆಲ್ಲ ಎಲ್ಲ ವಿಷಯಗಳು ಮಿಕ್ಸ್ ಮಾಡಿ ನಾವು ಹೇಳ್ತಿದ್ದೀವಿ. ಗ್ರಹಣ, ಅಮಾವಾಸ್ಯೆ, ಈ ವರ್ಷ ಮತ್ತು ಗ್ರಹಗಳ ಸಂಗಮ, ಅಂದರೆ ಇದು ಸಂಚಾರ ಮಾಡುವಂಥ ಗುಣಗಳು ಇದರ ಮೇಲಾಗುತ್ತದೆ ಅಂತ. 24ನೇ ತಾರೀಕು ಆಯಿತು ಅಂತಂದರೆ ಗುರುವು ಚಂದ್ರನು ಆಪೋಸಿಟ್ ಆಪೋಸಿಟ್ ರಾಶಿಗಳು, ಅಂದರೆ ಎದುರೆದುರು ರಾಶಿಗಳಲ್ಲಿ ಇರುತ್ತದೆ. ಈ ದಿನದಲ್ಲಿ ಗಜಕೇಸರಿ ಯೋಗ ಉಂಟಾಗುತ್ತದೆ. ಶನಿ ಕೂಡ ತನ್ನ ಸ್ವಂತ ಮನೆಯಾದ ಕುಂಭದಲ್ಲಿರುತ್ತದೆ, ಅದರಲ್ಲೂ 21ನೇ ಡಿಗ್ರಿ. ಆದ್ದರಿಂದ 24 ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೆ ಬೇರೆ ಬೇರೆ ಅಂಶಗಳೆಲ್ಲ ನೋಡಬೇಕು. ನಾವು ಕುಂಡಲಿ ಮಾತ್ರ ನೋಡಿದ್ವಿ. ಇಷ್ಟೆಲ್ಲ ನಮಗಿದ್ದರೂ ಈ ಗ್ರಹಣ, ಈ ಅಮಾವಾಸ್ಯೆ ಬಗ್ಗೆ ಭಯ ಬೇಡ, ಖಂಡಿತವಾಗಿಯೂ ತೊಂದರೆ ಇಲ್ಲ ಅಂತ ತಿಳ್ಕೊಬೋದು. ನಾವು ಹೇಳಿದ ವಿಷಯವನ್ನು ತಿಳ್ಕೊಳ್ಳಿ. ರೇವತಿ ನಕ್ಷತ್ರ ಮೀನರಾಶಿಯವರು ಪರಿಹಾರ ಮಾಡಿಕೊಳ್ಳುವಂಥದ್ದು ಉತ್ತಮ. ಈ ರೇವತಿ ನಕ್ಷತ್ರ ಮೀನರಾಶಿಯವರಿಗೆ ಗುರುಗಳಿಗೆ ವಸ್ತ್ರದಾನ, ನವಧಾನ್ಯಗಳ ದಾನ ಮಾಡುವಂಥದ್ದು ಉತ್ತಮ, ಅವರವರ ಶಕ್ತಿಗೆ ತಕ್ಕಂತೆ. ಗುರುವಿಗೆ ಕೊಡುವಷ್ಟು ಶಕ್ತಿ ಇಲ್ಲ ಅಂತಂದರೆ ಹಸುವಿಗೆ ಇದನ್ನೆಲ್ಲ ಕೊಡ್ಬೋದು, ನವಧಾನ್ಯಗಳನ್ನು. ಅವರವರ ಶಕ್ತಿಗೆ ತಕ್ಕಂತೆ ಪರಿಹಾರ ಮಾಡಿ, ಶಕ್ತಿಯನ್ನು ಮೀರಿ ಪರಿಹಾರ ಮಾಡೋಕ್ಕೆ ಹೋಗಬೇಡಿ. ಆದರೆ ಶಕ್ತಿ ಇರುವವರು ಖಂಡಿತ ಪರಿಹಾರ ಮಾಡಬೇಕು. ಮತ್ತಷ್ಟು ಇವತ್ತಿನ ಡೀಟೇಲ್ ವಿಷಯಕ್ಕೆ ಬರೋಣ. ಅಮಾವಾಸ್ಯೆ ಇದೆ ರಾತ್ರಿ 11 ಗಂಟೆ 50 ನಿಮಿಷ 30 ಸೆಕೆಂಡ್ವರೆಗೂ. ಉತ್ತರ ಭಾದ್ರಪದ ನಕ್ಷತ್ರ, ಇದನ್ನು ಉತ್ತರ ಟಾದಿ ಅಂತಂತಾರೆ. 10 ಗಂಟೆ 12 ನಿಮಿಷ 21 ಸೆಕೆಂಡ್ವರೆಗೂ ಬೆಳಗ್ಗೆ ಇದೆ. ಇಲ್ಲಿಯವರೆಗೂ ಕಾರ್ಯಸಿದ್ಧಿ ಉಂಟು. ಆನಂತರ ಕೂಡ ರೇವತಿ ನಕ್ಷತ್ರ ಬರುತ್ತದೆ. ರೇವತಿ ನಕ್ಷತ್ರ ಬಂದಾಗ ಕೂಡ ಕಾರ್ಯಸಿದ್ಧಿಯು ಕುಲವೃದ್ಧಿಯು ಉಂಟು. ಆದ್ದರಿಂದ ಇದು ದೋಷವಲ್ಲ, ಅಂದರೆ ನಕ್ಷತ್ರ ದೋಷವಲ್ಲ, ಅದರ ಮೇಲೆ ಗ್ರಹಣ ಬರೋದೇ ದೋಷ. ಇದನ್ನು ಸರಿಯಾಗಿ ಗಮನಿಸಿ. ಈ ರೇವತಿ ನಕ್ಷತ್ರದ ಮೇಲೆ ಗ್ರಹಣ ನಡೀತದೆ, ಅದು ದೋಷ ಅಷ್ಟೇ. ಆದರೆ ದಿನ ಬರುವ ಈ ರೇವತಿ ನಕ್ಷತ್ರ ದೋಷವಲ್ಲ. ಅದು ಅಲ್ಲದೆ ಇಂದ್ರ ಯೋಗವಿದೆ ಇವತ್ತು ಸಂಜೆಯವರೆಗೂ. ಹಂಗಾಗಿ ಹೆಚ್ಚಿನ ದೋಷಗಳು ಅಂತಿಲ್ಲ. ಅಮಾವಾಸ್ಯೆ ಅಂತ ಒಂದು ಇರೋದರಿಂದ ನೋಡ್ಕೊಂಡು ಮಾಡಿ. ಅದು ಅಲ್ಲದೆ ಸೋಮವಾರ ಬಂದಿದೆ. ಇವತ್ತಿನ ನಕ್ಷತ್ರ ಪ್ರಕಾರ ಪಾದಾಂಶಗಳನ್ನ ನೋಡೋಣ. ಉತ್ತರಾಭಾದ್ರ ನಕ್ಷತ್ರದ 4ನೇ ಪಾದ ಬೆಳಗ್ಗೆ 6:11ರಿಂದ 10:13 AM ವರೆಗಿರುತ್ತದೆ. ಇಷ್ಟಕ್ಕೆ ಉತ್ತರಾಭಾದ್ರ ನಕ್ಷತ್ರ ಮುಗಿದೋಗುತ್ತದೆ. ಬೆಳಗ್ಗೆ 10:14 ಒಂದು ಮಗು ಹುಟ್ಟಿದ್ರೆ ರೇವತಿ ನಕ್ಷತ್ರ ಆಗ್ಬಿಡುತ್ತದೆ.
ಹಂಗಾಗಿ 10:13ರಿಂದ 3:31 ಮಧ್ಯಾಹ್ನದವರೆಗೂ ರೇವತಿ ನಕ್ಷತ್ರ 1ನೇ ಪಾದ. ಆ ನಂತರ ರಾತ್ರಿ 8:51ವರೆಗೂ ರೇವತಿ ನಕ್ಷತ್ರ 2ನೇ ಪಾದ. ಆ ನಂತರ ರಾತ್ರಿ 2:11ವರೆಗೂ ರೇವತಿ ನಕ್ಷತ್ರ 3ನೇ ಪಾದ. ಆ ನಂತರ ಅಂದರೆ ನೈಟ್ ಅಂದರೆ ರಾತ್ರಿ 12 ಗಂಟೆ ದಾಟಿ 2 ಗಂಟೆ 11 ನಿಮಿಷದಿಂದ ದಿನ ಪೂರ್ತಿ ರೇವತಿ ನಕ್ಷತ್ರ 4ನೇ ಪಾದವಿದೆ. ಇದೇ ರೇವತಿ ನಕ್ಷತ್ರ 4ನೇ ಪಾದ ನಾಳೆಯೂ ಇರುತ್ತದೆ. ನಾಳೆ ಇರುತ್ತೆ ಅಂತಂದರೆ ಉದಾಹರಣೆ ಹೇಳಬೇಕು ಅಂತಂದರೆ ಈ ನಕ್ಷತ್ರದ ಉಳಿಕೆ ಇರುತ್ತದೆ, ಅಂದರೆ ಬ್ಯಾಲೆನ್ಸ್ ಇರುತ್ತದೆ. ಆದರೆ ಅದು ಬರೀ 7 ಗಂಟೆ 31 ನಿಮಿಷ 45 ಸೆಕೆಂಡ್ವರೆಗೆ ಮಾತ್ರ. ಅದು ಕೂಡ ಕೆಟ್ಟದಾಗಿ ಕಾಣಿಸಲಿಲ್ಲ. ಆದರೆ ಪ್ರಥಮ ಇರೋದರಿಂದ ನಾಳೆ ವಿಶೇಷಗಳಿಲ್ಲ. ಒಳ್ಳೆಯ ಕಾರ್ಯಗಳು ಮಾಡಿ, ಹಬ್ಬವನ್ನು ಆಚರಿಸಿ. ಸಾಮಾನ್ಯವಾಗಿ ರೇವತಿ ನಕ್ಷತ್ರದವರು ಈ ವಾರವೆಲ್ಲ ಪೂಜೆ ಮಾಡಿಕೊಳ್ಳುವಂಥದ್ದು ಉತ್ತಮ. ಅದೇ ಥರ ಅಶ್ವಿನಿ ನಕ್ಷತ್ರದವರು ಕೂಡ ಪೂಜೆಗಳು ಮಾಡಿಕೊಳ್ಳುವಂಥದ್ದೇ ಉತ್ತಮ ಅಂತ. ಶಾಂತಿ ಸಮಾಧಾನದಲ್ಲಿರಿ. ಆಗುವಂಥದ್ದಕ್ಕೆ ಇನ್ನು ಮುಂದೆ ಒಳ್ಳೆಯದಾಗುತ್ತದೆ. ಇಷ್ಟೆಲ್ಲ ಕೊಟ್ಟಿದ್ವಿ. ನ್ಯೂಮರಿಕ್ ಪ್ರಕಾರ, ನ್ಯೂಮರಾಲಜಿ ಪ್ರಕಾರ 8ನೇ ತಾರೀಕು ಬಂದಿದೆ. ಶನಿಯ ನಕ್ಷತ್ರವಾದ ಉತ್ತರಾಭಾದ್ರ ದಾಟಿ ರೇವತಿ ನಕ್ಷತ್ರವಿರುತ್ತದೆ. ಆದರೂ ಬೆಳಗ್ಗೆ ಉತ್ತರಾಭಾದ್ರ ಇರುತ್ತದೆ. ನಾನು ಫಸ್ಟೇ ಹೇಳಿದಂತೆ ಉತ್ತರಾಭಾದ್ರ ನಕ್ಷತ್ರದ 4ನೇ ಪಾದ ಬೆಳಗ್ಗೆ 10:12ವರೆಗೆ ಇರುತ್ತದೆ. ಹಂಗಾಗಿ 10:12ವರೆಗೂ ಸ್ವಲ್ಪ ಗಮನ ಕೊಡಿ. ಅಷ್ಟರಲ್ಲಿ ವ್ಯವಹಾರ ಮಾಡುವವರು ಶನಿದೇವರನ್ನ ಪೂಜೆ ಮಾಡಿಕೊಳ್ಳಿ. ಯಾಕೆಂತಂದರೆ ಉತ್ತರಾಭಾದ್ರ ನಕ್ಷತ್ರ ಶನಿದೇವರ ನಕ್ಷತ್ರ. ಆಮೇಲೆ ಬರುವ ರೇವತಿ ನಕ್ಷತ್ರ ಬುಧನ ನಕ್ಷತ್ರ. ವಿದ್ಯಾರ್ಥಿಗಳಿಗೆ ಇಂಪಾರ್ಟೆಂಟ್ ನಕ್ಷತ್ರ ರೇವತಿ. ಬುಧನು 0 ಡಿಗ್ರಿಯಲ್ಲಿ, ಅದು ವಕ್ರದಲ್ಲಿ ಕೂತಿರೋದ್ರಿಂದ ಸ್ವಲ್ಪ ವಿದ್ಯೆದ ಬಗ್ಗೆ ಗಮನ ಕೊಡಬೇಕು, ಹೆಚ್ಚಿನ ಗಮನ ಕೊಡಬೇಕು. ಈ ದಿನದಲ್ಲಿ ಸ್ವಲ್ಪ ಶುಭ ಸಮಯಗಳು ಅಂತ ನೋಡೋಣ. ಇವತ್ತಿನ ದಿನದಲ್ಲಿ ಇರುವಂಥ ಒಳ್ಳೆಯ ಸಮಯಗಳು ಹಂಗೆ ಅಂತಂದರೆ 6:11ರಿಂದ 7:42ವರೆಗೂ ಪರವಾಗಿಲ್ಲ. 9:18ರಿಂದ 10:47ವರೆಗೂ ಪರವಾಗಿಲ್ಲ. 1:37 ಮಧ್ಯಾಹ್ನದಿಂದ 2:42ವರೆಗೂ ಪರವಾಗಿಲ್ಲ. ಸಂಜೆ 4:49 ರಾತ್ರಿ 8:50ವರೆಗೂ ಪರವಾಗಿಲ್ಲ. ಇದರಲ್ಲಿ ಇನ್ನೂ ವಿಶೇಷವಾಗಿ ಹೇಳಬೇಕು ಅಂತಂದರೆ ಲಾಸ್ಟ್ ಟೈಮು ಅಂತ ನಾವು ತಿಳ್ಕೊಂಡ್ರೆ ರಾತ್ರಿ 1:50 ಮೇಲೆ ಶುಭವಾಗಿದೆ. ಈ ರೀತಿ ಇವತ್ತಿನ ದಿನವಿದೆ. 100% ದೋಷ ಬರುವಂಥ ಸಮಯಗಳನ್ನು ದಿನವನ್ನು ನೋಡೋಣ. ಇವತ್ತು ಬೆಳಗ್ಗೆ 6:11ರಿಂದ ಸಿಂಹರಾಶಿಯವರಿಗೆ ಚಂದ್ರಾಷ್ಟಮ ದೋಷವಿದೆ, ಗಮನ. 7:44ರಿಂದ 9:16ವರೆಗೂ ರಾಹುಕಾಲ. 10:49ರಿಂದ 12:21ವರೆಗೂ ಯಮಕಂಡ ಕಾಲ.
ಮಧ್ಯಾಹ್ನ 12:46ರಿಂದ 1:35ವರೆಗೂ ದುರ್ಮುಹೂರ್ತ. ಮಧ್ಯಾಹ್ನ 2:44ರಿಂದ ಸಂಜೆ 4:47ವರೆಗೂ ಮೃತ್ಯು. ರಾತ್ರಿ 8:52ರಿಂದ 10:17ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ರಾತ್ರಿ 12:21ರಿಂದ 1:48ವರೆಗೂ ವಿಷಕಾಲವಿದೆ. ನಾವು ಫಸ್ಟೇ ಹೇಳಿದ್ವಿ, ಇವತ್ತಿನ ದಿನ ಪ್ರಕಾರ ಗ್ರಹಣ, ಅಮಾವಾಸ್ಯೆ ಇದೆಲ್ಲ ನೋಡಿದ್ರೆ ರಾತ್ರಿಯವರೆಗೂ ದೋಷವಿದೆ ಅಂತ ನಾವು ಹೇಳಿದಾಯಿತು, ಗ್ರಹಣ ದೋಷವಿದೆ ಅಂತ. ಅದರಲ್ಲೂ ಕೂಡ ನಾವು ಕೊಟ್ಟಿರುವಂಥ ಕೆಟ್ಟ ಟೈಮ್ ನೋಡ್ಕೊಳ್ಳಿ, ಇಂಥ ಸಮಯಗಳಲ್ಲಿ ಸ್ವಲ್ಪ ಗಮನ ಕೊಡಿ. ಯಾಕೆಂದರೆ ಗಮನ ಕೊಟ್ಟಿಲ್ಲ ಅಂದರೆ ತೊಂದರೆ ಆಗುತ್ತದೆ. ಫಸ್ಟೇ ಹೇಳಿದ್ವಿ, ಅಮಾವಾಸ್ಯೆ ಸೇರಿದೆ, ಬೆಳಗ್ಗೆ ಶನಿ ನಕ್ಷತ್ರ ಬಂದಿದೆ, ಗ್ರಹಣ ಈ ದಿನವಿದೆ, ಬುಧ 0 ಡಿಗ್ರಿಯಲ್ಲಿ ಸಂಧಿಕಾಲದಲ್ಲಿ ಕೂತಿದೆ, ರಾಹು ಚಂದ್ರನನ್ನು ಹಿಡಿದಿದೆ, ಅಂದರೆ ಡಿಗ್ರಿ ಪ್ರಕಾರ. ಶುಕ್ರನಿಗೂ ದೋಷವಿದೆ, ಶನಿ ಕುಜ ಸಂಬಂಧ. ಆದ್ದರಿಂದ ಇದೆಲ್ಲ ಚಿಕ್ಕ ತೊಂದರೆಗಳೇ, ಆದರೂ ಭಯಪಡಬೇಡಿ, ಖಂಡಿತವಾಗಿ ಪರಿಹಾರಗಳು ಮಾಡಿಕೊಳ್ಳೋದು ಉತ್ತಮ. ಅದರ ಜೊತೆ ಶ್ರದ್ಧೆ, ಬರೀ ಪರಿಹಾರ ಮಾತ್ರವಲ್ಲ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಬೆಳಗ್ಗೆ 10:12ವರೆಗೂ ಮಿತ್ರಧಾರೆ, ಸ್ವಲ್ಪ ವ್ಯಯ, ಆಮೇಲೇನೂ ಶುಭವಾಗಿದೆ. ಹಂಗಾಗಿ ಅಶ್ವಿನಿ ನಕ್ಷತ್ರದವರು ಖುಷಿ ಪಡ್ಬೋದು. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಟೆನ್ಷನ್ ಇದೆ 10:12ವರೆಗೂ, ಅಂದರೆ ಬೆಳಗ್ಗೆ, ಆಮೇಲೆ ಶುಭಕರವಾಗಿದೆ. ಕೃತಿಕಾ ನಕ್ಷತ್ರ ಮೇಷರಾಶಿಯವರಿಗೆ ಅನುಕೂಲವಿದೆ 10:12ವರೆಗೂ. ಬೆಳಗ್ಗೆ 10:13 ಮೇಲೆ ಅಷ್ಟೊಂದು ಶುಭಕರವಾಗಿಲ್ಲ, ಎಚ್ಚರ. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿ ಇದೆ 10:12ವರೆಗೂ. ಆ ನಂತರ ಟೆನ್ಷನ್ ಇದೆ, ಗಮನ ಕೊಡಿ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ 10:13 ಮೇಲೇನೆ ಚೆನ್ನಾಗಿರೋದು, ಹಂಗಾಗಿ ನಿಮ್ಮ ಕಾರ್ಯಗಳು ಆಮೇಲೆ ಆಗಲಿ. ಆದರೆ ಇವತ್ತು ಮುಹೂರ್ತ ಕಾರ್ಯಗಳು ಮಾಡಬಹುದು ಅಂತಲ್ಲ, ಮಾಡಬಾರದು. ಖುಷಿಯಾಗಿದೆ, ಅದಕ್ಕೂ ತೊಂದರೆ ಇಲ್ಲ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿಯವರಿಗೆ ಕ್ಷೇಮವು, ಇಷ್ಟಾರ್ಥ ಸಿದ್ಧಿಯು 10:12ವರೆಗಿದೆ, ಅಲ್ಲಿವರೆಗೆ ಮಾತ್ರನೇ ಶುಭವಾಗಿರೋದು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಕ್ಷೇಮವು, ಕೆಲಸ ಕಾರ್ಯಗಳ ಅಭಿವೃದ್ಧಿಯು 10:12ವರೆಗೆ ಮಾತ್ರ ಇರೋದು. ಆರುದ್ರ ನಕ್ಷತ್ರ ಮಿಥುನ ರಾಶಿ 10:13 ಮೇಲೇ ಕ್ಷೇಮವು, ಕೆಲಸ ಕಾರ್ಯಗಳ ಅಭಿವೃದ್ಧಿಯೂ ಉಂಟು. ಪುನರ್ವಸು ನಕ್ಷತ್ರ ಮಿಥುನ ರಾಶಿ 10:12ವರೆಗೂ ಅಧಿಕ ವರಮಾನ, ಸಂಪತ್ತು, ಕೆಲಸ ಕಾರ್ಯಗಳ ಅಭಿವೃದ್ಧಿ ಇದೆಲ್ಲ ಉಂಟು. ಆ ನಂತರ ಎಚ್ಚರ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಸಂಪತ್ತು, ಕಾರ್ಯದಲ್ಲಿ ಸ್ವಲ್ಪ ಅಡೆತಡೆ ಉಂಟು.
10-12ವರೆಗೂ ಪರವಾಗಿಲ್ಲ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ 10-12 ಮೇಲೆ ಸಂಪತ್, ಕಾರ್ಯಗಳಲ್ಲಿ ಅಡೆತಡೆಯೆಲ್ಲ ಉಂಟು. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ 10-12ವರೆಗೂ ಪರಮಮಿತ್ರ ಧಾರೆಯಾಗಿ ಪರರಿಂದ ಸಹಾಯ, ಗುರುಗಳ ಆಶೀರ್ವಾದದಿಂದ ಅಭಿವೃದ್ಧಿ ಇದೆಲ್ಲ ಉಂಟು. ಮಕ ನಕ್ಷತ್ರ ಸಿಂಹರಾಶಿ ಮಿತ್ರಧಾರೆ, ಸ್ವಲ್ಪ ಆರೋಗ್ಯದಲ್ಲಿ ಗಮನ ಕೊಡಿ, ಊಟ ತಿಂಡಿಯಲ್ಲಿ ಮೇಂಟೈನ್ ಮಾಡಿಕೊಳ್ಳಿ. ಇದು 10-12ವರೆಗೂ. 10:13 AM ಅಂದರೆ ಬೆಳಗ್ಗೆಯಿಂದ ಇನ್ನೂ ಅಭಿವೃದ್ಧಿ ಇದೆ, ಆದರೆ ಆರೋಗ್ಯ ಮಾತ್ರ ಎಚ್ಚರ. ಪುಬ್ಬ ನಕ್ಷತ್ರ ಸಿಂಹರಾಶಿ 10:13 ಮೇಲೇನೆ ಮಿತ್ರಧಾರೆಯೂ ಇದೆ, ಆದರೂ ಆರೋಗ್ಯದ ಗಮನ. ಉತ್ತರ ನಕ್ಷತ್ರ ಸಿಂಹರಾಶಿ 1ನೇ ಪಾದ ಅನುಕೂಲವಿದೆ, 10-12ವರೆಗೂ ಕಾರ್ಯಗಳಲ್ಲಿ ಜಯವಿದೆ, ಆದರೂ ಅಮಾವಾಸ್ಯೆ, ಗ್ರಹಣ, ಉತ್ತರಾಭಾದ್ರ ನಕ್ಷತ್ರ, ಬುಧ ಸಂಧಿಕಾಲ ಎಲ್ಲವನ್ನೂ ನೋಡಿಕೊಳ್ಳಿ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಸಾಧಕಧಾರೆಯಾಗಿ ಸುಖವಾಗಿದೆ ಇವತ್ತು 10-12ವರೆಗೂ ಮಾತ್ರ. ಹಸ್ತ ನಕ್ಷತ್ರ ಕನ್ಯಾ ರಾಶಿ 10-13ರ ಮೇಲೆ ಸಾಧಕಧಾರೆಯು ಸುಖ ಅಭಿವೃದ್ಧಿಯೂ ಉಂಟು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮವೂ ಸೌಖ್ಯವೂ ಉಂಟು, ಸುಖವೂ ಉಂಟು. ಇದೆಲ್ಲ 10-12ವರೆಗೆ ಮಾತ್ರ. ಚಿತ್ತಾ ನಕ್ಷತ್ರ ತುಲಾರಾಶಿ ಕ್ಷೇಮವಿದೆ, ಶತ್ರುನಾಶವೂ ಇದೆ, ಆದ್ದರಿಂದ ಶುಭ ದಿನ ಅಂತ ಬೆಳಗ್ಗೆ 10-12ವರೆಗೆ ಮಾತ್ರ. ಸ್ವಾತಿ ನಕ್ಷತ್ರ ತುಲಾರಾಶಿ ವಿಪತ್ತಿದೆ, ಇದೆಲ್ಲ ಬೆಳಗ್ಗೆ 10-12ವರೆಗೂ, ಆಮೇಲೆ ಸರಿ ಹೋಗುತ್ತದೆ ಎಲ್ಲವೂ. ವಿಶಾಖ ನಕ್ಷತ್ರ ತುಲಾರಾಶಿ ಸಂಪತ್ತು, ಶತ್ರುನಾಶ 10-12ವರೆಗೂ ಚೆನ್ನಾಗಿದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಸಂಪತ್ತುಂಟು, ಕಾರ್ಯಗಳಲ್ಲಿ ಅಲ್ಪ ಸ್ವಲ್ಪ ವಿಘ್ನವಿದೆ. ನಂತರ ನೋಡುವಂಥದ್ದು ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ 10-12 ಮೇಲೆ ಸಂಪತ್ತು ಉಂಟು, ಕಾರ್ಯವಿಘ್ನಗಳು ಉಂಟು. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಪರಮಮಿತ್ರ ತಾರೆಯಾಗಿ 10-12ವರೆಗಿದೆ. ಮೂಲ ನಕ್ಷತ್ರ ಧನುಸು ರಾಶಿ ಮಿತ್ರ ಪರಮಮಿತ್ರ ಅಂತ ಇವತ್ತು ದಿನಪೂರ್ತಿ ಚೆನ್ನಾಗಿರುತ್ತದೆ, ಆದರೂ ಆರೋಗ್ಯದ ವಿಷಯದಲ್ಲಿ ಗಮನ ಕೊಡಿ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ 10-12 ಮೇಲೇ ಶುಭವಾಗಿರೋದು. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಅನುಕೂಲವಿದೆ ಈ ದಿನ 10-12ವರೆಗೂ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಅನುಕೂಲವೂ ಲಾಭವೂ ಉಂಟು, ಒಳ್ಳೆಯ ದಿನವಾಗಿ, ಆದರೆ ಬೆಳಗ್ಗೆ 10-12ವರೆಗೆ ಮಾತ್ರ. ಶ್ರವಣ ನಕ್ಷತ್ರ ಮಕರ ರಾಶಿ 10-13 ಮೇಲೆ ಶುಭವಾಗಿದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಕ್ಷೇಮವೂ ದ್ರವ್ಯ ಲಾಭವೂ ಉಂಟು 10-12ವರೆಗೂ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಕ್ಷೇಮ ಉಂಟು, ಅದೇ ಸಮಯದಲ್ಲಿ ಧನಹಾನಿ ಇರುತ್ತದೆ. ಶತಭಿಷ ನಕ್ಷತ್ರ ಕುಂಭರಾಶಿ 10-13 ಮೇಲೇ ಶುಭಕರವಾಗಿರುತ್ತದೆ, ಆದರೂ ಧನಹಾನಿ ಉಂಟಾಗುತ್ತದೆ, ಆದ್ದರಿಂದ ಹಣಕಾಸಿನ ವಿಷಯದಲ್ಲಿ ಎಚ್ಚರ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಸಂಪತ್ತು ಉಂಟು, ಧನಹಾನಿಯೂ ಇದೆ, ಆದ್ದರಿಂದ ಇರುವಂಥದ್ದನ್ನು ಬರುವಂಥದ್ದನ್ನು ಭದ್ರವಾಗಿಟ್ಕೊಳ್ಳಿ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ 4ನೇ ಪಾದ ಸಂಪತ್ತು, ಶರೀರ ಸುಖವೆಲ್ಲ 10-12ವರೆಗೂ ಚೆನ್ನಾಗಿದೆ.
ಉತ್ತರ ಭಾದ್ರಪದ ನಕ್ಷತ್ರ ಖಂಡಿತ ಗಮನ ಕೊಡಬೇಕು. ಜನ್ಮತಾರೆ ಇದು, ಆದರೂ 10-13 ಮೇಲೆ ಪರವಾಗಿಲ್ಲ, ಚೆನ್ನಾಗಿರುತ್ತದೆ. ರೇವತಿ ನಕ್ಷತ್ರ ಮೀನರಾಶಿ, ಹಂಗಾಗಿ ಮೀನರಾಶಿ ಇದರ ಮೇಲೆ ರೇವತಿ ನಕ್ಷತ್ರದ ಮೇಲೇ ಅಮಾವಾಸ್ಯೆ ಗ್ರಹಣದ ಎಫೆಕ್ಟ್ ಇರುತ್ತದೆ. ಪರಿಹಾರಗಳು ಉತ್ತಮ. ಅದೆಲ್ಲ.